ರಾಜ್ಯದ ಕಾಂಗ್ರೆಸ್ ಸರ್ಕಾರ ಜನಕುಲೆನ್ ಲೂಟಿ ಮಂತೊಂದು ಜನಕುಲ್ನ ಬಗೆಟ್ ಒವ್ವೇ ಗೇನ ಇಜ್ಜಂದೆ ಜನ ವಿರೋಧಿ ನೀತಿಡು ಆಡಳಿತ ನಡಪವೊಂದುಂಡು ಪಂಡದು ಸೋಮೇಶ್ವರ ಪುರಸಭೆದ ಎದುರು ಅಟ್ಟಣೆ ಮಂತಿನ ಬಿಜೆಪಿದ ಪ್ರತಿಭಟನೆಡು ಸೋಮೇಶ್ವರ ಪುರಸಭಾ ಉಪಾಧ್ಯಕ್ಷರು ರವಿಶಂಕರ್ ಜನವಿರೋಧಿ ನೀತಿನ ಖಂಡಿಸದು ರಾಜ್ಯ ಸರ್ಕಾರದ ವಿರುದ್ಧ ಪಾತೆರ ಬಂಡಿರು.
ಒಂದೇ ಒಂದೇ ಆತ್ಮೀಯರೇ, ಕಳೆದ 2.5 ವರ್ಷಗಳಿಂದ ರಾಜ್ಯದಲ್ಲಿರುವಂತಹ ಸರ್ಕಾರದ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ, ಬಡವರಿಗೆ ಮಾಡಿದಂತಹ ಅನ್ಯಾಯದ ವಿರುದ್ಧ ಜಿಲ್ಲಾದ್ಯಂತ ಪ್ರತಿ ಪಂಚಾಯತ್ಗಳು, ನಗರ ಪಂಚಾಯತ್, ಪಟ್ಟಣ ಪಂಚಾಯತ್, ಪುರಸಭೆ ಇವುಗಳ ಮುಂದೆ ಈ ಒಂದು ರಾಜ್ಯ ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಸೋಮೇಶ್ವರ ಈ ಪುರಸಭೆಯ ವ್ಯಾಪ್ತಿಯಲ್ಲಿ ಈ ಒಂದು ಪ್ರತಿಭಟನೆಯಲ್ಲಿ ನಿಕಟಪೂರ್ವ ಜಿಲ್ಲಾ ಕಾರ್ಯದರ್ಶಿಗಳು, ಮೇರಮಜಲು ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ನಮ್ಮೆಲ್ಲರ ನಾಯಕಿಯಾದಂತಹ ಶ್ರೀಮತಿ ಜಯಶ್ರೀ ಕರ್ಕೇರವರು ಇವತ್ತಿನ ಈ ಪ್ರತಿಭಟನಾ ಸಭೆಯನ್ನ ತೆಗೆದುಕೊಳ್ಳಬೇಕಾಗಿ ವಿನಂತಿ ಮಾಡ್ತಿದ್ದೆ. ಅವರನ್ನು ಎದುರಿಗೆ ನಾನು ಆಹ್ವಾನಿಸಿದ್ದೇನೆ. ಅದೇ ರೀತಿ ನಮ್ಮ ಈ ಭಾಗದ ಹಿರಿಯರು, ನಿಕಟಪೂರ್ವ ಹಿರಿಯ ಬಿಜೆಪಿಯ ಅಧ್ಯಕ್ಷರಾದಂತಹ ಶ್ರೀ ಸೀತಾರಾಮ್ ಬಂಗೇರ ಇವರನ್ನು ಕೂಡ ನಾನು ಪ್ರೀತಿಯಿಂದ ಎದುರಿಗೆ ಆಹ್ವಾನ ಮಾಡ್ತಾ ಇದ್ದೇನೆ. ಸೋಮೇಶ್ವರ ಪುರಸಭೆಯ ಸೋಮೇಶ್ವರ ಬಿಜೆಪಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದಂತಹ ಶ್ರೀ ಪುರುಷೋತ್ತಮ ಗಟ್ಟಿ ಇವರನ್ನು ಕೂಡ ವೇದಿಕೆಗೆ ಆಹ್ವಾನಿಸುತ್ತೇನೆ. ಬಂಧುಗಳೇ, ಕಳೆದ 2.5 ವರ್ಷಗಳಿಂದ ಈ ರಾಜ್ಯವನ್ನು ಮುನ್ನಡೆಸಿರುವಂತಹ ಕಾಂಗ್ರೆಸ್ ನೇತೃತ್ವದ ಸರ್ಕಾರದಿಂದ ನಮ್ಮ ಮಧ್ಯಮ ವರ್ಗದ ಜನಗಳಿಗೆ ಯಾವ ರೀತಿಯ ತೊಂದರೆ ಆಗಿದೆ ಅಂತ ಹೇಳಿ ಅದನ್ನು ಹೆಚ್ಚಾಗಿ ವಿವರಿಸಿ ಹೇಳುವಂತ ಅಗತ್ಯ ಇಲ್ಲ. ಎಲ್ಲರೂ ಅದರ ಅನುಭವವನ್ನು ಕಂಡಿದ್ದೇವೆ. ನಿನ್ನೆಯಿಂದ ಹೊಸತೊಂದು ಬರ್ತಾ ಇದೆ, ವಸತಿ ಹಗರಣ ಅಂತೇಳಿ. ಮನೆ ನಿವೇಶನ, ಮನೆ ಸಿಗ್ಬೇಕಾದ್ರೂ ಹಣ ಕೊಟ್ಟು ತಗೊಳ್ಬೇಕಂತ ಹೇಳಿ ಇರುವಂತಹ ಒಂದು ಹಗರಣ ನಿನ್ನೆ ದಿನ ಬರ್ತಾ ಇದೆ. ಇವತ್ತು ಪೇಪರ್ಲಿದೆ, ಲೋಕಾಯುಕ್ತದಲ್ಲಿ ಯಾವ ಕಡೆ ದಾಳಿ ಆಗಿದೆ ಅಲ್ಲಿ ಎಲ್ಲಿ ಕೂಡ ಅವರಿಗೆ ಶಿಕ್ಷೆ ಆಗಲಿಲ್ಲ ಅಂತೇಳಿ. ಒಂದಷ್ಟು ಹಗರಣಗಳನ್ನ ಪಟ್ಟಿಯನ್ನೇ ಮಾಡ್ತಾ ಹೋದ್ರೆ ಸರ್ಕಾರ ಯಾವಾಗ ಅಧಿಕಾರ ವಹಿಸಿದ್ದ ಇಂದಿನವರು ಕೂಡ ಒಂದೊಂದು ದಿವಸ ಒಂದೊಂದು ಹಗರಣ ಮಾಡ್ತಾ ಬರ್ತಾ ಇರುವಂತಹ ಈ ಒಂದು ಸರ್ಕಾರದಿಂದ ನಮ್ಮ ಈ ಕರ್ನಾಟಕ ಜನತೆ ಯಾವ ರೀತಿಯ ತೊಂದರೆ ಅನುಭವಿಸ್ತಂತೇಳಿ ಎಲ್ಲರಿಗೆ ಗೊತ್ತಿರುವಂತ ವಿಷಯ. ಇದುವರೆಗೂ ಬಡವರಿಗೆ ಸಿಗುವಂತಹ ಅಥವಾ ಅವರಿಗೆ ದಾಖಲಾತಿಗೆ ಬೇಕಾದಂತಹ ಒಂದು ರೇಷನ್ ಕಾರ್ಡ್, ಅದು APL ಆಗಿರಲಿ, BPL ಆಗಿರಲಿ, ಆ ಒಂದು ರೇಷನ್ ಕಾರ್ಡ್ ಹೊಸತಾಗಿ ಮಾಡುವಂಥದ್ದು ಇದುವರೆಗೆ ಆಗಲಿಲ್ಲ. ನಮ್ಮ ಈ ಒಂದು ಪ್ರದೇಶದಲ್ಲಿ ಇರುವಂತದ್ದು ಹೆಚ್ಚಿಗೆ ಇರುವಂತವರು ಕೂಲಿ ಕಾರ್ಮಿಕರು. ಈಗಾಗಲೇ ಎಲ್ಲಾ ಕಡೆ ಕಾರ್ಮಿಕ ವರ್ಗದ ತೊಂದರೆ ಇದೆ, ಕೆಲಸ ನಿಂತು ಹೋಗಿದೆ, ಕಲ್ಲು ಸಿಗ್ತಾ ಇಲ್ಲ, ಹೊಯ್ಗೆ ಸಿಗ್ತಾ ಇಲ್ಲ, ಜಲ್ಲಿ ಸಿಗ್ತಾ ಇಲ್ಲ ಅಂತೇಳಿ. ಇದೊಂದು ಮಾಫಿಯಾ ಕೂಡ. ಕಲ್ಲನ್ನು ಈಗಾಗಲೇ ಎಲ್ಲ ಕೋರೆಗಳು ಬಂದ್ ಮಾಡಿದ್ದಾರೆ. ಕಾರ್ಮಿಕರು ಮನೆಯಲ್ಲಿ ನಿಂತು ಉಪವಾಸ ಮಾಡುವ ಸ್ಥಿತಿಯಲ್ಲಿ ಇದ್ದಾರೆ. ಸಂಧ್ಯಾ ಸುರಕ್ಷೆ ಆ ಹಣ ಕೂಡ ಬರ್ತಾ ಇಲ್ಲ, ವೃದ್ಧಾಪ್ಯ ವೇತನ ಕೂಡ ಬರ್ತಾ ಇಲ್ಲ. ಗ್ಯಾರಂಟಿ ಗ್ಯಾರಂಟಿ ಅನ್ನುತ್ತಾ ಜನಗಳಿಂದ ದೋಚಿಕೊಂಡು ಅವರಿಗೆ ಸಿಗ್ಬೇಕನ್ನ ಸಿಗ್ತಿದ್ದಂತಹ ಹಣವನ್ನು ಕೂಡ ಈಗ ಬಂದ್ ಮಾಡಿದ್ದಾರೆ. ಉಚಿತ ವಿದ್ಯುತ್ ಅಂತ ಹೇಳಿದ್ದಾರೆ, ಬಿಲ್ಲು ಬರುವವರಿಗೆ ಅದಕ್ಕಿಂತ ದುಪ್ಪಟ್ಟು ವಸೂಲಾತಿ ಮಾಡ್ತಾ ಇದ್ದಾರೆ. ನಮ್ಮ ನಾಯಕರೊಬ್ಬರು ಹೇಳಿದ್ರು, ಇದೇ ರೀತಿ ನಾವು ವಸೂಲು ಮಾಡ್ತಿದ್ರೆ ನಾವು 2,000 ಅಲ್ಲ 5,000 ಕೊಡ್ಬೋದಿತ್ತು ಅಂತೇಳಿ. ಈ ರೀತಿಯ ರಾಜ್ಯ ಸರ್ಕಾರ ನಮ್ಗೆ ಬೇಕಾ ಅನ್ನುವ ಪ್ರಶ್ನೆ ಜನಸಾಮಾನ್ಯ ಮೂಡಿದೆ. ಇದರ ವಿರುದ್ಧ ನಾವು ಇವತ್ತು ಪ್ರತಿಭಟನಾ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಬಂದಿರತಕ್ಕಂತಹ ಎಲ್ಲ ಪ್ರೀತಿಯ ನಮ್ಮ ಕಾರ್ಯಕರ್ತ ಬಂಧುಗಳಿಗೆ, ಜನಸಾಮಾನ್ಯರಿಗೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಿದ್ದೇನೆ. ಅದೇ ರೀತಿ ಆರಕ್ಷಕ ಠಾಣಾ ಸಿಬ್ಬಂದಿಗಳು ಕೂಡ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ನಮ್ಮ MLC Kishore Kumar ಅವರ ನಿರೀಕ್ಷೆ ಕೂಡ ಇದ್ದೇವೆ. ಜಯಶ್ರೀ ಕರ್ಕರೆ ಅವರು ಈ ಸಭೆಯನ್ನ, ಈ ಪ್ರತಿಭಟನೆ.
बोलो भारत माता के, भारतीय जनता पार्टी के ಒಂದೇ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ಈ ಒಂದು ಧೋರಣೆಯನ್ನು ಖಂಡಿಸಿ ಇವತ್ತು ಇಲ್ಲಿ ಹಮ್ಮಿಕೊಂಡಂತಹ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮೆಲ್ಲ ಹಿರಿಯರಾದಂತಹ ಮಾರ್ಗದರ್ಶಕರಾಗಿರುವಂತಹ ಸೀತಾರಾಮ್ ಬಂಗೇರ್ರವರೇ, ಮಂಡಲದ ಉಪಾಧ್ಯಕ್ಷರು, ಸೋಮೇಶ್ವರ ನಗರಸಭೆಯ ಉಪಾಧ್ಯಕ್ಷರಾಗಿರುವಂತಹ ರವಿಶಂಕರ್ ಸೋಮೇಶ್ವರ್ ರವರೇ, ಪಾರ್ಟಿಯ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿರುವಂತಹ ಪುರುಷೋತ್ತಮ್ ಗಟ್ಟಿಯವರೇ, ಮಂಡಲದ ಕಾರ್ಯದರ್ಶಿಯಾಗಿರುವಂತಹ ರಾಜೇಶ್ ಅವರೇ, ಮಹಿಳಾ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಇಲ್ಲಿಯ ಕೌನ್ಸಿಲರ್ ಆಗಿರುವಂತಹ ಸಹೋದರಿ ಸ್ವಪ್ನ ಶೆಟ್ಟಿಯವರೇ, ಹಿರಿಯರು ತುಂಬಾ ಮಂದಿ ಸೇರಿದ್ದಾರೆ, ಹಿರಿಯರಿದ್ದಾರೆ, ಪದಾಧಿಕಾರಿಗಳು, ಪಕ್ಷದ ಅನನ್ಯ ಜವಾಬ್ದಾರಿಯನ್ನು ಹೊತ್ತಂತ ಪದಾಧಿಕಾರಿಗಳು, ಗ್ರಾಮಸ್ಥ ಬಂಧುಗಳು, ಕಾರ್ಯಕರ್ತ ಮಿತ್ರರು ಎಲ್ಲರೂ ಸೇರಿದ್ದೇವೆ. ನಮಗೇನು ಈ ಪ್ರತಿಭಟನೆ ಹೊಸತಲ್ಲ. ನಾವು ಅದೆಷ್ಟೋ ಸಲ ಪ್ರತಿಭಟನೆಗಳನ್ನು ಮಾಡಿದ್ದೇವೆ, ಅದೆಷ್ಟೋ ಹೋರಾಟಗಳನ್ನು ಮಾಡಿದ್ದೇವೆ. ನಮ್ಮ ನಾಯಕರು, ನಮ್ಮ ಶಾಸಕರು, ನಮ್ಮ ಕಾರ್ಯಕರ್ತರು ಒಟ್ಟು ಸೇರಿ ಜನಸಾಮಾನ್ಯರ ಧ್ವನಿಯಾಗಿ ನಾವು ಪ್ರತಿಭಟನೆಗಳನ್ನು ಮಾಡಿದ್ದೇವೆ. ಇದೇನು ನಮಗೆ ಹೊಸತಲ್ಲ. ಮಾನ್ಯ ಸಿದ್ದರಾಮಯ್ಯನವರೇ, ಇವತ್ತು ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯ ಪ್ರತಿಯೊಂದು ಪಂಚಾಯತ್, ನಗರಸಭೆ, ಪಟ್ಟಣ ಪಂಚಾಯತ್, ಪುರಸಭೆಗಳಲ್ಲಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನೀವು ಮುಖ್ಯಮಂತ್ರಿಯಾಗಿ ಕೇವಲ ಮೇಲೆ ಕೂತ್ಕೊಂಡು ಅಲ್ಲಿ ಖಾಲಿ ಗ್ಯಾರಂಟಿಯನ್ನು ಹಿಡ್ಕೊಂಡು ಹೋರಾಡುವುದಲ್ಲ, ಗ್ರಾಮೀಣ ಪ್ರದೇಶದ ಜನರಿಗೆ ಸಿಗಬೇಕಾದಂತಹ ಮೂಲಭೂತ ವ್ಯವಸ್ಥೆಗಳು ಏನಿದೆ ಅದರ ಹಿಂದೆ ನೀವು ಕೆಲಸ ಮಾಡಬೇಕಾದಂತಹ ಅನಿವಾರ್ಯತೆ ಇದೆ. ಎಲ್ಲದರಲ್ಲೂ ಹಗರಣ, ಎಲ್ಲದರಲ್ಲೂ ಭ್ರಷ್ಟಾಚಾರ. ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಕಾರ್ಮಿಕ ಇಲಾಖೆಯಲ್ಲಿ ಹಗರಣ ಇರ್ಬೋದು, ಅಬಕಾರಿ ಇಲಾಖೆಯಲ್ಲಿ ಹಗರಣ ಇರ್ಬೋದು, ಇದೀಗ ವಸತಿಯಲ್ಲೂ ಹಗರಣ. ನಾಚಿಕೆ ಆಗ್ಬೇಕು ನಿಮಗೆ ಕಾಂಗ್ರೆಸ್ ಸರ್ಕಾರಕ್ಕೆ. ನೀವೇನಂತ ಎಣಿಸಿದ್ದೀರಿ? ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸುವ ಬದಲು ನೀವು ನಿಮ್ಮ ಅಹಂಕಾರದ ದರ್ಪ ರಾಜಕಾರಣವನ್ನು ನಮಗೆ ತೋರಿಸ್ತಾ ಇದ್ದೀರಿ. ಯಾರೋ ನಂಬ್ತಾ ಇಲ್ಲ ನಿಮ್ಮನ್ನು. ನೀವು ಯೋಚಿಸಬೇಡಿ ನಮ್ಮ ಗ್ಯಾರಂಟಿಗೆ ಜನರು ಮರಳಾಗ್ತಾರಂತ ಹೇಳಿ. ನಾಚಿಕೆ ಆಗ್ಬೇಕು ನಿಮಗೆ. ಜನರು ಏನು ಹಿಂದಿನಿಂದ ಮಾತಾಡ್ತಾರೆ ಅಂತ ನೀವು ತಿಳಿದುಕೊಳ್ಳಿ. ಇವತ್ತು ಜನರಿಗೆ ಎಷ್ಟೋ ಸಮಸ್ಯೆಗಳಾಗಿದೆ, ಜನರ ಕಣ್ಣಲ್ಲಿ ಕಣ್ಣೀರು ತೆಗೆಯುವಂತಹ ಸಮಸ್ಯೆಗಳಾಗಿದೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಎಲ್ಲದರಲ್ಲೂ ಹಗರಣಗಳನ್ನು ಮಾಡಿಕೊಂಡು ಗ್ಯಾರಂಟಿಯನ್ನು ಕೊಟ್ಟು ಜನರ ಬಾಯಿ ಮುಚ್ಚಿಸುವಂತಹ ಕೆಲಸವನ್ನು, ಹೇಳಿತನದ ಕೆಲಸವನ್ನು ನೀವು ಮಾಡಬೇಡಿ. ಇವತ್ತು ಒಂದು ಸ್ಥಳೀಯ ಸಂಸ್ಥೆಯಾದ ಗ್ರಾಮ ಪಂಚಾಯತ್ಗಳಿರ್ಬೋದು ಅಥವಾ ನಗರಸಭೆಗಳಿರ್ಬೋದು, ಪುರಸಭೆಗಳಿರ್ಬೋದು, ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗ್ತದೆ ಜನರ ಪರಿಸ್ಥಿತಿ. ಒಂದು 911 ಸಮಸ್ಯೆಯನ್ನು ನೋಡಿ ನೀವು, ಒಂದು ಪಂಚಾಯತ್ನಲ್ಲಿ 911 ಸಮಸ್ಯೆಯನ್ನು ನೋಡಿ ನೀವು. ಪಾಪ ಗ್ರಾಮೀಣ ಭಾಗದ ಸಾಮಾನ್ಯ ಜನರು ಕೂಲಿ ಇಲ್ಲದೆ, ತಿನ್ಲಿಕ್ಕೆ ಅನ್ನ ಇಲ್ಲದೆ ಒಂದು ಡಾಕ್ಯುಮೆಂಟೇಶನ್ಗೋಸ್ಕರ ಅಲೆದಾಡುವಂತ ಪರಿಸ್ಥಿತಿ ಬಂದಿದೆ. ಒಂದು ಮಗನಿಗೆ ಮದುವೆ ಇರ್ಬೋದು, ಮಗಳ ಎಜುಕೇಶನ್ ಇರ್ಬೋದು, ಅಥವಾ ಇನ್ಯಾವುದೋ ಆರೋಗ್ಯದ ಸಮಸ್ಯೆಗಳಿರ್ಬೋದು. ಒಬ್ಬ ವ್ಯಕ್ತಿಗೆ ತಾನು ತೆಗೆದಂತ ಸ್ವಂತ ಜಾಗ, ಆ ಸ್ವಂತ ಜಾಗವನ್ನು ಉಪಯೋಗಿಸಿಕೊಂಡು ಅದನ್ನು ತನ್ನ ಸ್ವಂತಕ್ಕೆ ಉಪಯೋಗಿಸಿಕೊಳ್ಳುವಂತಹ ಕಷ್ಟದ ಸಮಯದಲ್ಲಿ ತನ್ನ ಆಸ್ತಿಯನ್ನು ಮಾರುವಂತಹ ಒಂದು ಅಧಿಕಾರ ಕೂಡ ಮನುಷ್ಯನಿಗೆ ಇಲ್ಲದಂತ ಪರಿಸ್ಥಿತಿಯನ್ನು ಇವತ್ತು ರಾಜ್ಯ ಸರ್ಕಾರ ತಂದೊಡ್ಡಿದೆ. 911 ಮಾಡಬೇಕಾದ್ರೆ, ಸಿಂಗಲ್ ಸೈಟ್ ಮಾಡಬೇಕಾದ್ರೆ ಮೂಡಕ್ಕೆ ಬರಬೇಕು. ಯಾಕೆ ನಮ್ಮ ಸರ್ಕಾರ ಇರುವಾಗ ನಾವು 25 ಸೆನ್ಸಿನವರಿಗೆ ಗ್ರಾಮ ಪಂಚಾಯತಿನಲ್ಲಿ ಸಿಂಗಲ್ ಸೈಟ್ 911 ಮಾಡಿಕೊಡ್ತಾ ಇದ್ದೆವು. 25 ಸೆನ್ಸಿನ ಮೇಲೆ ಅದು ತಾಲೂಕಿಗೆ ಹೋಗ್ತಾ ಇತ್ತು. ಈಗ ಮೂಡಕ್ಕೆ ಬರಬೇಕು. ಇನ್ನು ಬಂಟ್ವಾಳದ ಮೂಡ ಕೂಡ ಮೂಡಕ್ಕೆ ಬರುವಂತ ಪರಿಸ್ಥಿತಿ ಎದುರಾಗಿದೆ. ಆಲೋಚನೆ ಮಾಡಿ ಬಂಧುಗಳೇ, ನೀವು ಕೇವಲ ಮೂಡದಲ್ಲಿ ಇರುವಂತಹ ಫೈಲುಗಳನ್ನೇ ವಿಲೇವಾರಿ ಮಾಡಲಿಕ್ಕೆ ಆಗದಂತಹ ಅಧಿಕಾರಿಗಳಿಗೆ ದೂಡವನ್ನು ಮೂಡಕ್ಕೆ ಕೊಡ್ತಾರೆ ಅಂತ ಹೇಳಿದ್ರೆ ಅದು ಎಂತ ಸಮಸ್ಯೆ? ಒಂದು 5 ಸೆನ್ಸ್ ZP ರೋಡಿನ ಮುಂದೆ ಒಂದು 5 ಸೆನ್ಸ್ ಜಾಗ ತೆಗೆದಂತಹ ವ್ಯಕ್ತಿ ಸಿಂಗಲ್ ಸೈಟ್ ಮಾಡುವಾಗ 9 ಮೀಟರ್ 6 ಮೀಟರ್ ರೋಡ್ ಬಿಡಬೇಕು. ಎಲ್ಲಿ ಹೋಯ್ತು ಒಂದು 5 ಸೆನ್ಸ್ ಜಾಗ? 5 ಸೆನ್ಸ್ ಜಾಗ ಎಲ್ಲಿ ಹೋಯ್ತು? ಆಲೋಚನೆ ಮಾಡಬೇಕು ನಾವು. 2006ರಲ್ಲಿ 2008ರಲ್ಲಿ ಆದಂತ ಡಾಕ್ಯುಮೆಂಟ್ಗಳಿಗೆ 2025ರ ಕಾನೂನುಗಳನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಅರ್ಥವೇ ಇಲ್ಲ. ಜಾಗವನ್ನು ಕಟ್ ಮಾಡೋದು, ಪಾಪದವರಿಗೆ ಬದುಕುವಂತ ಅವಕಾಶವೇ ಇಲ್ಲದಂತ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣವಾಗಿದೆ. ನಾವು ಆಲೋಚನೆ ಮಾಡಬೇಕು. ಇವತ್ತು ಅದೆಷ್ಟೋ ವರ್ಷಗಳಿಂದ 2012-15ನೇ ಇಸವಿಯ ಮೊದಲು ಯಾರು ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟಿ ಕೂತ್ಕೊಂಡಿದ್ದಾರೆ ಅವರಿಗೆ ಒಂದು ಸ್ವಂತ ಅವರ ಮನೆಯನ್ನು, ಅವರ ಜಾಗವನ್ನು ಸಕ್ರಮ ಮಾಡಿಕೊಡ್ಬೇಕು ಅಂತ ಆಲೋಚನೆ ಮಾಡಿತ್ತು ನಮ್ಮ ಸರ್ಕಾರ. ಆ ಸಮಯದಲ್ಲಿ 94 CCCC ಎಂಬ CCC ಎಂಬ ಯೋಜನೆಗಳನ್ನು ತಂದಿತ್ತು. ಅವರಿಗೆ ಸಿಕ್ಕಿದಂತಹ, ಬಡವರಿಗೆ ಸಿಕ್ಕಿದಂತಹ 2 ಮುಕ್ಕಾಲು ಇರ್ಬೋದು, 9 ಸೆನ್ಸ್ ಜಾಗ ಇರ್ಬೋದು, ಆ ಜಾಗಕ್ಕೆ ಈಗ ಪಂಚಾಯತ್ನಲ್ಲಿ 911 ಸಿಗ್ತಾ ಇಲ್ಲ. ಆಲೋಚನೆ ಮಾಡಿ. ಮುಖ್ಯಮಂತ್ರಿಗಳು ಆ ಚೇರಿನಲ್ಲಿ ಕೂತ್ಕೊಂಡು ಏನು ಮಾಡ್ತಾ ಇದ್ದಾರೆ? ಕೇವಲ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿಕೊಂಡು ಕುಣಿದಾಡ್ತಾ ಇದ್ದಾರೆ. ಇವರಿಗೆ ಕೇವಲ ಗ್ಯಾರಂಟಿಗೋಸ್ಕರ ಹಣ ಹೂಡಿಕೆ ಮಾಡುವುದು ಮಾತ್ರ ಬಿಟ್ರೆ ಬೇರೆ ಯಾವ ಬಡ ಜನರ ಸಮಸ್ಯೆ ಕೂಡ ಇವರಿಗೆ ಬಿದ್ದು ಹೋಗ್ಲಿಲ್ಲ. 94 CCಯಲ್ಲಿ ಒಬ್ಬ ಹಕ್ಕುಪತ್ರ ಆದಂತಹ ಒಬ್ಬ ಸಾಮಾನ್ಯ ಒಬ್ಬ ಪ್ರಜೆ, ಅವನು ಹೇಗೆ ಬ್ಯಾಂಕಿನಲ್ಲಿ ಲೋನ್ ಮಾಡುವುದು? ಅವನು 2010 2002ರಲ್ಲಿ ಕಟ್ಟಿದಂತ ಒಂದು ಮನೆ, ಆ ಮನೆಯನ್ನು ತೆಗೆದು ಅವನಿಗೆ ಈಗ ಹೊಸ ಮನೆ ಕಟ್ಟಬೇಕು, ಬ್ಯಾಂಕ್ ಲೋನಿಗೆ ಅವನು ಹೋಗ್ಬೇಕು, 911 ಆಗ್ಬೇಕು, ಪಂಚಾಯತ್ನಲ್ಲಿ 911 ಕೊಡ್ತಾ ಇಲ್ಲ. ಎಂತ ಮಾಡುವುದು? ಯಾರ ಹತ್ರ ಕೇಳುವುದು? ನಾನು ಸಹ ಒಂದು ಗ್ರಾಮ ಪಂಚಾಯತಿನ ಅಧ್ಯಕ್ಷ ಆಗಿ ನಾನು ಕೆಲಸ ಮಾಡಿದವಳು. ನನಗೆ ಗ್ರಾಮ ಪಂಚಾಯತಿನ ಪ್ರತಿಯೊಂದು ವಿಷಯಗಳು ನನಗೆ ಗೊತ್ತುಂಟು. ಹಳ್ಳಿಯ ಗ್ರಾಮೀಣ ಪ್ರದೇಶದ ಜನರ ದುಃಖಗಳು, ಅವರ ಬೇಸರ.
ನೋಡಿದ್ರೆ ನಮ್ಗೆ ಅಷ್ಟು ಇದಾಗ್ತದೆ. ಅಂತಹ ಒಂದು ದುಷ್ಟ ಅಹಂಕಾರ ಭರಿತಂತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ಆಲೋಚನೆ ಮಾಡಬೇಕು ಬಂಧುಗಳೇ, ಇವತ್ತಿನ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಮುಟ್ತಾ ಇದೆ ಅಂತ ಹೇಳಿ ನಾವು ಆಲೋಚನೆ ಮಾಡಬೇಕು. ನಾವು ಯಾವ ರಾಜ್ಯದಲ್ಲಿ ಇದೆ ಅಂತ ಹೇಳಿ ಆಲೋಚನೆ ಮಾಡಬೇಕು. ನಮ್ಮ ಸರ್ಕಾರ ಇರ್ಬೇಕಾದ್ರೆ 65 ವರ್ಷ ದಾಟಿದ ಪ್ರತಿಯೊಬ್ಬ ವೃದ್ಧರಿಗೂ ಕೂಡ ಪಿಂಚಣಿ ಕೊಡುವಂತ ವ್ಯವಸ್ಥೆಯನ್ನು ನಾವು ಜಾರಿಗೆ ತಂದೆವು. ವೃದ್ಧಾಪ್ಯ ವೇತನ ಇರ್ಬೋದು, ಸಂಧ್ಯಾ ಸುರಕ್ಷಾ ಯೋಜನೆಗಳು ಇರ್ಬೋದು, ಇದೆಲ್ಲವನ್ನು ವಿಧವಾ ವೇತನ ಇರ್ಬೋದು, ಇದೆಲ್ಲವನ್ನು ನಾವು ಜಾರಿಗೆ ತಂದೆವು. ಯಡಿಯೂರಪ್ಪನವರ ಸಂಧ್ಯಾ ಸುರಕ್ಷಾ ಯೋಜನೆಯನ್ನು ಜಾರಿಗೆ ತಂದ್ರು. ಇವತ್ತು ಏನಾಗ್ತಾ ಇದೆ? ಮೊನ್ನೆ ಮೊನ್ನೆ ನಾವು ನೋಡಿದೆವು, 21 ಲಕ್ಷ ವೃದ್ಧಾಪ್ಯ ವೇತನದಲ್ಲಿ 9 ಲಕ್ಷ ಅನರ್ಹರೆಂದು ಗುರುತಿಸಿ ಅವರನ್ನು ಪಿಂಚಣಿಯಿಂದ ಹೊರಗೆ ತೆಗೆದರು. 31 ಲಕ್ಷ ಸಂಧ್ಯಾ ಸುರಕ್ಷಾ ಬರುತ್ತಿದ್ದಂತಹ ಯೋಜನೆಯಲ್ಲಿ 14 ಲಕ್ಷ ಅನರ್ಹರೆಂದು ಗುರುತಿಸಿ ಅವರನ್ನು ಹೊರಗೆ ತೆಗೆದರು. ಒಟ್ಟು 23 ಲಕ್ಷ ಪಿಂಚಣಿ ಯೋಜನೆಯನ್ನು ಪಡೆಯುತ್ತಿದ್ದಂತಹ ಅದೆಷ್ಟೋ ವೃದ್ಧರ ಕಣ್ಣೀರು ತೆಗೆಯುವಂತಹ ಕೆಲಸವನ್ನು ಮಾಡಿದ್ರು ಕರ್ನಾಟಕ ಸರ್ಕಾರ. ಯೋಚನೆ ಮಾಡಬೇಕು. 65 ವರ್ಷ ದಾಟಿದ ವೃದ್ಧರು ಅವ್ರು ಏನ್ ಮಾಡ್ಬೇಕು? ಅವ್ರು ಕಾಯ್ತಾ ಇರ್ತಾರೆ, ನಮ್ಮ ಹಣ ಯಾವಾಗ ಬರ್ತದೆ ಯಾವಾಗ ಬರ್ತದೆ ಅಂತ ಹೇಳಿಕೊಂಡು. ಹೇಳದೆ ಕೇಳದೆ ಅಲ್ಲಿಂದ ಇವರು ಪಿಂಚಣಿಯನ್ನು ರದ್ದು ಮಾಡ್ತಾರೆ ಅಂತ ಹೇಳಿದ್ರೆ, ಯಾರು ಹೇಳಿದ್ರು ಇವರಿಗೆ? ಗ್ಯಾರಂಟಿ ಯೋಜನೆ ಸಿದ್ದರಾಮಯ್ಯನ ಮನೆಯಲ್ಲಿ ಮಾಡಿಟ್ಟ ಹಣದಿಂದ ಕೊಡ್ಲಿ, ಅವನ ಹಣದಿಂದ ಕೊಡ್ಲಿ ಸಿದ್ದರಾಮಯ್ಯನವರದು. ಅಥವಾ ಇಷ್ಟು ಜನ ಮಂತ್ರಿಗಳಿದ್ದಾರೆ, ಅವರ ಬ್ಯಾಂಕಿನಲ್ಲಿ ಅವರು ಮಾಡಿಟ್ಟಂತಹ ಹಗರಣಗಳಿರ್ಬೋದು, ಭ್ರಷ್ಟಾಚಾರ ಇರ್ಬೋದು, ಅದರಿಂದ ಜನರಿಗೆ ಗ್ಯಾರಂಟಿ ಕೊಡ್ಲಿ, ಆಗ ನಾವು ಮೆಚ್ತೇವೆ. ಸರ್ಕಾರದ ಬಡವರ ಮನೆ ಬಾಗಿಲಿಗೆ ಬರುವಂತಹ ಯೋಜನೆಗಳನ್ನು ಮಣ್ಣು ಹಾಕಿ ಗ್ಯಾರಂಟಿ ಯೋಜನೆ ಕೊಡುವಂತಹ ದುಷ್ಟ ನಾಯಕರು ಇವರು, ದುಷ್ಟ ನಾಯಕರು ಇವರು. ಇಂಥವರಿಗೆ ಏನ್ ಹೇಳ್ಬೇಕು? ಎಷ್ಟೋ ಸ್ಕೀಮ್ಗಳು ಇವತ್ತು ಬರ್ತಿದ್ದದ್ದು ಇವತ್ತು ಎಲ್ಲ ಹೋಗಿದೆ. ಆಶ್ರಯ ಯೋಜನೆಗಳನ್ನು ನಾವು ನೋಡ್ತಾ ಇದ್ದೇವೆ. ನಮ್ಮ ಸರ್ಕಾರ ಇರಬೇಕಾದ್ರೆ ಒಂದೊಂದು ಗ್ರಾಮ ಪಂಚಾಯತ್ಗಳಿಗೆ 50-100 ಮನೆಗಳನ್ನು ನಾವು ಕೊಡ್ತಾ ಇದ್ದೆವು. ಎಷ್ಟೋ ಗ್ರಾಮದಲ್ಲಿ ಮನೆಗಳು ತಲೆ ಎತ್ತಿ ನಿಂತಿತ್ತು. ಇವತ್ತು ನೋಡಿದ್ರೆ ಎಲ್ಲಿ ಆಶ್ರಯ ಯೋಜನೆಗಳ ಮನೆಗಳು ಬರ್ತಾ ಉಂಟು, ಎಲ್ಲಿ ಆಶ್ರಯ ಯೋಜನೆಗಳ ಮಂಜೂರಾತಿ ಆಗ್ತಾ ಉಂಟು, ಎಲ್ಲಿ ಆಶ್ರಯ ಯೋಜನೆಗಳಿಗೆ ಅನುದಾನ ಬಿಡುಗಡೆ ಆಗ್ತಾ ಉಂಟು? 2 ವರ್ಷದ ಟೈಮ್ನಲ್ಲಿ ಒಂದೇ ಒಂದು ಮನೆಗಳನ್ನು ಕೊಡ್ಲಿಲ್ಲ ಈ ಸರ್ಕಾರ. 2 ವರ್ಷದ ಟೈಮ್ನಲ್ಲಿ ಒಂದೇ ಒಂದು ಮನೆಗಳನ್ನು ಕೊಡ್ಲಿಲ್ಲ. ಪ್ರಧಾನಮಂತ್ರಿಗಳು ಹೇಳಿದ್ರು, ಗ್ರಾಮೀಣ ಪ್ರದೇಶದ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಅವನಿಗೊಂದು ಸೂರು ಬೇಕು, ಸಂತೋಷದಿಂದ ಆ ಸೂರಿನಲ್ಲಿ ಅವನು ಬದುಕಬೇಕು, ಮನೆಗೊಂದು ಮನುಷ್ಯನಿಗೊಂದು ಸೂರು ಬೇಕು ಅನ್ನುವಂತಹ ದೃಷ್ಟಿಯಲ್ಲಿ ಆವಾಸ್ ಯೋಜನೆಯನ್ನು ತಂದರು. ಆವಾಸ್ ಯೋಜನೆಗೆ ಅರ್ಜಿಗಳನ್ನು ತಗೊಳ್ತಾರೆ. ಇಲ್ಲಿ ನಗರಸಭೆಯಲ್ಲಿ ಕೂಡ ಎಷ್ಟೆಷ್ಟೋ ಬಾರಿ ಅರ್ಜಿಗಳನ್ನು ತಗೊಂಡಿದ್ದಾರೆ. ಅರ್ಜಿಗಳು ಇವೆ, ಇಲ್ಲಿ ಕಂಪ್ಯೂಟರ್ ಇದೆ ಅರ್ಜಿಗಳು. ಏನ್ ಮಾಡಿದ್ರು ರಾಜ್ಯ ಸರ್ಕಾರ? ರಾಜ್ಯ ಸರ್ಕಾರ ಇದಕ್ಕೆ ಸ್ಪೀಡ್ ಅಪ್ ಕೊಡ್ಬೇಕಲ್ಲ, ಕೊಡ್ಬೇಕಲ್ಲ ರಾಜ್ಯ ಸರ್ಕಾರ ಇದಕ್ಕೆ ಸ್ಪೀಡ್ ಅಪ್. ಹೇಳಿ, ರಾಜ್ಯ ಸರ್ಕಾರ ಇದಕ್ಕೆ ಸ್ಪೀಡ್ ಅಪ್ ಕೊಡ್ಬೇಕು, ಸ್ಥಳಗಳನ್ನು ಗುರುತಿಸಬೇಕು, ಯಾರು ಫಲಾನುಭವಿಗಳಿದ್ದಾರೆ ಅವರನ್ನು ಗುರುತಿಸಿ ಅವರಿಗೆ ಆಶ್ರಯ ಯೋಜನೆಯ ಮನೆಗಳನ್ನು, ಸ್ಥಳಗಳನ್ನು ಗುರುತಿಸುವಂತ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು. ಎಲ್ಲಿ ಮಾಡಿದೆ ರಾಜ್ಯ ಸರ್ಕಾರ? ಎಲ್ಲಿ ಆಶ್ರಯ ಯೋಜನೆಯ ಮನೆಗಳನ್ನು ಕೊಟ್ಟಿದೆ? ಎಲ್ಲಿ ಕೂಡ ಆಶ್ರಯ ಯೋಜನೆಯ ಮನೆಗಳನ್ನು 2 ವರ್ಷದಲ್ಲಿ ಕೊಟ್ಟಿಲ್ಲ ಈ ಸರ್ಕಾರ. ಕೇವಲ ಗ್ಯಾರಂಟಿಯಲ್ಲೇ ಮಲ್ಕೊಂಡಿದೆ. ಗ್ಯಾರಂಟಿ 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 ಹೇಳ್ಕೊಂಡು ಗ್ಯಾರಂಟಿಯಲ್ಲಿಯೇ ಈ ಸರ್ಕಾರ ಮಲ್ಕೊಂಡಿದೆ. ಅಕ್ರಮ ಸಕ್ರಮದ ಫೈಲ್ಗಳು ಎಲ್ಲಿ ವಿಲೇವಾರಿ ಆಗ್ತಾ ಇದೆ ನೋಡಿದೀರಾ? ಅಕ್ರಮ ಸಕ್ರಮದ ಫೈಲ್ಗಳು ವಿಲೇವಾರಿ ಆಗ್ತಾ ಉಂಟ ಈಗ? ಇಲ್ಲ, ಎಲ್ಲ ತಿರಸ್ಕೃತ ಆಗಿದೆ, ಎಲ್ಲ ಪೆಂಡಿಂಗ್ ಆಗಿದೆ. ಯಾರಿಗೆ ಅಕ್ರಮ ಸಕ್ರಮ? ಈ ದೇಶದ ಬೆನ್ನೆಲುಬು ರೈತ, ಈ ದೇಶದ ಬೆನ್ನೆಲುಬು ರೈತ, ಈ ದೇಶದ ಸೈನಿಕ, ಈ ದೇಶದ ರೈತ. ರೈತರಿಗೆ ಸಿಗಬೇಕಾದಂತ ಭೂಮಿ, ಅವರ ಸ್ವಂತ ಭೂಮಿಗೆ ಅಂಟಿಕೊಂಡಿರುವಂತಹ ಸರ್ಕಾರಿ ಭೂಮಿಯನ್ನು ಸಕ್ರಮ ಮಾಡಿಕೊಡುವಂತದ್ದು, ಅವನ ತೋಟಕ್ಕೆ ಬೇಕಾದಂತಹ ಸೊಪ್ಪುಗಳನ್ನು ತರುವಂತಹ, ಅವನು ಅದನ್ನು ಅನುಭವಿಸಿರುವಂತಹ ಭೂಮಿಯನ್ನು ಸಕ್ರಮ ಮಾಡಿಕೊಡುವಂಥದ್ದು ಯಾರು ಮಾಡಿಕೊಡ್ತಾರೆ? ಶಾಸಕರ ನೇತೃತ್ವದಲ್ಲಿ ಸಮಿತಿಯ ಬದಿಗಿಟ್ಟುಕೊಂಡು, ಸಮಿತಿಯನ್ನು ಬದಿಗಿಟ್ಟುಕೊಂಡು, ಶಾಸಕರ ಅಧ್ಯಕ್ಷರಾಗಿ ಒಂದು ಸಮಿತಿ ಇದೆ ಅಕ್ರಮ ಸಕ್ರಮದ್ದು, ಆ ಸಮಿತಿಯನ್ನು ಬದಿಗಿಟ್ಟುಕೊಂಡು ತಹಶೀಲ್ದಾರ್ ಮತ್ತು DC ಅವರು ಒಟ್ಟಿಗೆ ಸೇರಿಕೊಂಡು, ಇವರುಗಳು ಸೇರಿಕೊಂಡು, ಈ ರಾಜ್ಯದ ನಾಯಕರುಗಳು ಕೂಡ ಸೇರಿಕೊಂಡು ಎಲ್ಲಾ ಅಕ್ರಮ ಸಕ್ರಮದ ಫೈಲುಗಳನ್ನು ತಿರಸ್ಕೃತಗೊಳಿಸಿದ್ದಾರೆ. ಎಲ್ಲಾ ಫೈಲುಗಳನ್ನು ಪೆಂಡಿಂಗ್ ಮಾಡಿದ್ದಾರೆ. ಯಾವುದೇ ಫೈಲುಗಳು ಈಗ ವಿಲೇವಾರಿ ಆಗುತ್ತಿಲ್ಲ. ಇದು ಆ ರಾಜ್ಯ ಸರ್ಕಾರದ ಆಡಳಿತ. ಇದು ರಾಜ್ಯ ಸರ್ಕಾರದ ಆಡಳಿತನಾ? ಮುಖ್ಯಮಂತ್ರಿಗಳು ಯಾತಕ್ಕಾಗಿ ಆಗ ಮುಖ್ಯಮಂತ್ರಿ ಅನ್ನುವ ಪದದ ಚೇರಿನ ಮೇಲೆ ಅವರು ಕೂತ್ಕೊಂಡು ಏನ್ ಮಾಡ್ತಾ ಇದ್ದಾರೆ? ಏನು ಮಾಡ್ತಾ ಇದ್ದಾರೆ ಆ ಮುಖ್ಯಮಂತ್ರಿಗಳು? ಇಂತಹ ಒಂದು ಭ್ರಷ್ಟ ಸರ್ಕಾರವನ್ನು ನಾವು ಎಲ್ಲಿ ಕೂಡ ನೋಡ್ಲಿಲ್ಲ. ಇವತ್ತು ನೋಡಿ, ಕೆಲವು ದಿನಗಳಿಂದ ಕಲ್ಲು ಮತ್ತು ಮರಳಿನ ಕೊರತೆ ಇದೆ. ಎಲ್ಲಿ ಕಲ್ಲುಂಟು, ಎಲ್ಲಿ ಮರಳುಂಟು, ಎಲ್ಲಿ ನೋಡಿದ್ರು ಎಲ್ಲ ಕೆಲಸಗಳು ಸ್ಥಗಿತಗೊಂಡಿದೆ.
ಕಲ್ಲೇ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿ ಕಲ್ಲು ಒಂದು ಲೋಡ್ ಹೋಗ್ಬೇಕಾದ್ರೆ 2800 ಚಿಲ್ಲರೆ ಕೊಡ್ಬೇಕು ನೋಡಿ.